ಏನು ಮತ್ತೆ ಗ್ರಾಮೀಣಾಭಿವೃದ್ಧಿಯಲ್ಲಿ ಅವರ ಪಾತ್ರ ಏನು ಹೇಳೋದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡ್ತಿ. ಇದು ಸ್ಲೈಡ್ ತೋರ್ಸ್ಲಕ್ಕ ಅಲ್ದ? ಹಾ, ಕಾಣ್ತಾ ಇದ್ದ ಸ್ಲೈಡ್? ಕಾಣ್ತಾ ಇದ್ದಲ್ದ? ಓಕೆ, ನಮಸ್ತೆ ಎಲ್ಲರಿಗೂ. ಮುಖ್ಯವಾಗಿ ನಾವು ಮನುವಿಕಾಸದ ಬಗ್ಗೆನೇ ಸ್ವಲ್ಪ ಜಾಸ್ತಿ ಹೇಳ್ತೇವೆ. ಯಾಕೆಂದ್ರೆ ನಮ್ಮ ಹವ್ಯಕರು ಮೊದಲಿಂದ ಈ ಗ್ರಾಮೀಣ ಪ್ರದೇಶದಲ್ಲೇನೆ ಅವು ಇರುವಂತಹದ್ದು. ಎಲ್ಲಿ ಸ್ವಲ್ಪ ಬೆಟ್ಟ ಗುಡ್ಡಗಳಿದ್ದು, ಪರಿಸರ ಚೆನ್ನಾಗಿದ್ದು, ನೀರಿನ ವ್ಯವಸ್ಥೆ ಚೆನ್ನಾಗಿದ್ದು ಅಲ್ಲಿ ಬಂದು ಅವು ತೋಟಗಳನ್ನ ಮಾಡಿ ಕೆಲಸ ಮಾಡುವಂತ ಒಂದು ಜನಾಂಗ. ಮತ್ತೆ ಅವು ಅನೇಕ ಜನರಿಗೆ ಮೊದಲಿಂದನೂ ಕೂಡ ತಮಗೆ ಅಷ್ಟೊಂದು ಆರ್ಥಿಕತೆ ಗಟ್ಟಿ ಇಲ್ಲದೆ ಇದ್ರೂ ಕೂಡ ಅಲ್ಲಿ ಲೋಕಲ್ ಅವಕ್ಕೆ ಕೆಲಸಗಳನ್ನು ಕೊಟ್ಟು ಇನ್ನೊಂದು ಕುಟುಂಬವನ್ನು, ಅಂದ್ರೆ ಒಂದು ಹವ್ಯಕರ ಕುಟುಂಬ ಇದ್ದೋಳಾದ್ರೆ ಒಂದು ಐದಾರು ಬೇರೆ ಕುಟುಂಬಗಳಿಗೂ ಕೂಡ ಅವು ಆಸರೆಯಾಗಿ ಬಂದಂತವು. ಜೊತೆಗೆ ಆ ಹಳ್ಳಿಯ ಒಂದು ಪರಿಸರವನ್ನ, ಆ ಹಳ್ಳಿಗೆ ಬೇಕಾದಂತ ಶಾಲೆಗಳನ್ನ, ಹೈಸ್ಕೂಲ್ಗಳನ್ನ, ಕಾಲೇಜ್ಗಳನ್ನ ಕಟ್ಟಿರುವಂತ ಎಲ್ಲಾ ಇತಿಹಾಸ ಇವತ್ತು ಹವ್ಯಕರ ಮನೆ ಮನೆಗಳಲ್ಲಿ ಅಥವಾ ಹಳ್ಳಿ ಹಳ್ಳಿಗಳಲ್ಲಿ ನಾವು ನೋಡ್ತಾ ಬರ್ತಾ ಇದ್ಯ. ಆದ್ರೆ ಇತ್ತೀಚಿನ ದಿನದಲ್ಲಿ ಏನಾಗ್ತಾ ಇದ್ದು ಅಂದ್ರೆ ಕೇವಲ ಒಂದು ಹಣ ಹೇಳುವಂತ ಒಂದು ವಿಷಯದ ಮೇಲೆ ನಾವೆಲ್ಲ ಹಿಂದ್ ಬಿದ್ದು ನಮ್ಮ, ನೀವ್ ಹೇಳ್ದಂಗೆ ನಮ್ಮ ಆಚಾರ ಇರ್ಲಕ್ಕು, ಸಂಸ್ಕೃತಿ ಇರ್ಲಕ್ಕು, ಅಥವಾ ನಮ್ಮ ಆಹಾರ ವ್ಯವಹಾರಗಳನ್ನೆಲ್ಲ ಬಿಟ್ಟು ನಾವು ನಗರೀಕರಣಕ್ಕೆ ನಾವು ಹೆಚ್ಚು ಪ್ರಾಶಸ್ತ್ಯವನ್ನ ಕೊಡುವಂತದ್ದು ಕಂಡು ಬರ್ತಾ ಇದ್ದು. ವಿಶೇಷವಾಗಿ ನಾನು ಮಹಿಳೆಯರನ್ನ ನೋಡಿದಾಗ ಮಹಿಳೆಯರು ಕೂಡ ನಗರೀಕರಣಕ್ಕೆ ಹೆಚ್ಚು ತಾನು ಮದುವೆ ಆದ್ರೆ ಯಾರೋ ಬೆಂಗಳೂರಲ್ಲಿ ಇರೋನ್ ಮದುವೆ ಆಗವು, ಈ ತರದ್ದೆಲ್ಲ ನಾವು ಹಳ್ಳಿಗಳಲ್ಲಿ ನೋಡ್ತಾ ಇದ್ದಾಜು. ಮತ್ತೆ ಹಳ್ಳಿ ಅಂತಂದ್ರೆ ಯಾವ್ದು ಫೆಸಿಲಿಟೀಸ್ ಇರ್ತಿಲ್ಲ ಅನ್ನುವಂಥದ್ದು ಒಂದಿದ್ದು. ಮತ್ತೆ ಈ ಕೃಷಿ ಅಂದ್ರೆ ಅದೊಂಥರ ಕಷ್ಟದ ಕೆಲಸ ಅನ್ನುವಂತ ಒಂದು ಭಾವನೆ ಇವತ್ತು ನಮ್ಮ ಹವ್ಯಕರ ಸಮಾಜದಲ್ಲಿ ಹೆಚ್ಚೆಚ್ಚು ಬೇರೂರ್ತಾ ಇತ್ತು. ನಾನು ನನ್ನ ಕಾಲೇಜ್ ಎಜುಕೇಶನ್ ಮುಗಿಸಿದ ನಂತರ ಒಂದ್ ಎರಡ್ ಮೂರು ವಿಷಯ ತಗೊಂಡು ನಾನು ಕೆಲಸ ಮಾಡಲು ಪ್ರಾರಂಭ ಮಾಡಿದೆ. ಒಂದನೇದಾಗಿ ಕೃಷಿ ಕೂಡ ನಾವು ಒಂದು ಅದನ್ನ ಕಂಪನಿ ತರ ನಡೆಸ್ಲಕ್ಕು, ಅದನ್ನ ಈಸಿಯಾಗಿ ಮಾಡ್ಲಕ್ಕು, ನಮ್ಗೆ ಆಳಿನ ಸಮಸ್ಯೆ ಇರ್ಲಕ್ಕು, ಅಥವಾ ಆಳುಗಳು ಬಂದ್ರೆ ಊಟ ಕೊಡವು, ತಿಂಡಿ ಕೊಡವು, ಅಥವಾ ಒಂದೇ ಸರಿ ಈಗ ಕೊನೆ ಕೊಯ್ಲಲ್ಲೆಲ್ಲ ಆಳು ಹೊಂದ್ಸದ್ ಹೆಂಗೆ, ಅಡಿಕೆ ಕಾಯೋದ್ ಹೆಂಗೆ, ಇಂಥದಕ್ಕೆಲ್ಲ ನಾವೊಂದು ಸೊಲ್ಯೂಷನ್ ಕೊಡವು ಹೇಳುವಂತದ್ದು ಒಂದಿತ್ತು. ಜೊತೆಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಇವತ್ತು ಹವ್ಯಕರು ಅಂತಂದ್ರೆ ಎಲ್ಲರೂ ಕೂಡ ಅವೇನೋ ಒಂದು ಅವರು ಸ್ವಾರ್ಥಕ್ಕೆ ದುಡಿತಾ ಇರ್ತಾ, ಎಲ್ಲ ಹೊರಗಡೆ ಹೋಗ್ತಾ ಇರ್ತಾ ಅನ್ನುವಂಥದ್ದನ್ನ ಮನಗಂಡು ಬೇರೆ ಕಮ್ಯುನಿಟಿ ಅವು ಏನ್ ಮಾಡ್ತಾ ಇದ್ದ ಕೇಳಿದ್ರೆ, ಈಗ ಅವು ಒಗ್ಗಟ್ಟಾಗಿ ಯಾವುದೇ ಕ್ಷೇತ್ರದಲ್ಲಿ ಹೋದ್ರು ಈಗ ಫುಲ್ ಕಾಂಪಿಟೇಷನ್ ಕೊಡ್ತಾ ಇದ್ದ, ರಾಜಕೀಯ ಇರ್ಲಕ್ಕು, ಸಾಮಾಜಿಕ ಕ್ಷೇತ್ರ ಇರ್ಲಕ್ಕು. ಅದರಿಂದ ಏನಾಗ್ತಾ ಇದ್ದು ಅಂದ್ರೆ ನಮ್ಗೆ ನಮ್ಮ ಅಸ್ತಿತ್ವವನ್ನ ಗಟ್ಟಿಯಾಗಿ ಬೇರೂರ್ಸ್ಕೊಂಬಲು ಕೂಡ ನಾವು ಹೋರಾಟ ಮಾಡುವ ಹೇಳುವಂತ ಒಂದು ಹಿನ್ನೆಲೆಯಲ್ಲಿ ನಾವು ಮನುವಿಕಾಸ ಅನ್ನುವಂಥದ್ದನ್ನ ಎಲ್ಲಾ ಜನಾಂಗಕ್ಕೆ, ಹವ್ಯಕರು ಅಂತಲ್ಲ, ಇಡೀ ಎಲ್ಲಾ ಜನಾಂಗಕ್ಕೆ, ಪರಿಸರಕ್ಕೆ ಒಂದು ಒಳ್ಳೇದಾಗುವಂತ ಕೆಲಸ ಮಾಡುವ ಅಂತೇಳಿ ನಾವು 2003ನೇ ಇಸ್ವಿ, ಅವಾಗ ನನಗಿನ್ನು 21ನೇ ವರ್ಷ ಆಗಿತ್ತು, ಅವಾಗಲೇ ನಾವು ಮನುವಿಕಾಸವನ್ನು ಪ್ರಾರಂಭ ಮಾಡಿದೆ. ಸೊ ನಮ್ಮ ಒಂದು ಈಗಾಗ್ಲೇ ನಾವು 5 ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಉತ್ತರ ಕನ್ನಡ, ಹಾವೇರಿ, ಧಾರವಾಡ, ಗದಗ, ಉಡುಪಿ, ಶಿವಮೊಗ್ಗ, ಈ ತರ ಧಾರವಾಡ, ಈ ಕಡೆ 5 ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಾವು ಮಹಿಳಾ ಸಬಲೀಕರಣವನ್ನ ವಿಶೇಷವಾಗಿ ತಗೊಳ್ತಾ ಇದ್ದೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಹವ್ಯಕರು ಅಂತ ಅಷ್ಟೇ ಅಲ್ಲ, ಇತರೆ ಈಗ ಲ್ಯಾಂಡ್ಲೆಸ್ ಲೇಬರ್ ಏನಿರ್ತ, ಕೃಷಿ ಕೂಲಿ ಕಾರ್ಮಿಕರು ಕೂಡ ವಲಸೆಯನ್ನ ನಾವು ಕಾಣ್ತಾ ಇದ್ದೆ. ಸೊ ಅವು ಯಾವಾಗ ಹೆಚ್ಚೆಚ್ಚು ವಲಸೆ ಹೋಗ್ತಾ ಆವಾಗ ನಮ್ಮ ಕೃಷಿಗೆ ಕೂಡ ಕೆಲ್ಸಕ್ಕೆ ಜನ ಸಿಗ್ತಿಲ್ಲ ಹೇಳುವಂತ ಉದ್ದೇಶದಿಂದ ನಮ್ಮ ಕೃಷಿಕರು ಕೂಡ ಗ್ರಾಮೀಣದ ಬದುಕವು, ಜೊತೆಗೆ ಕೃಷಿ ಕೂಲಿ ಕಾರ್ಮಿಕರು ಕೂಡ ಒಂದು ಸೌಹಾರ್ದಯುತವಾಗಿ ನಮ್ ಜೊತೆಗೆ ಇರವು ಅಂತ ಹೇಳಿ ಒಂದು ಹಿನ್ನೆಲೆಯಲ್ಲಿ ಅವಕ್ಕೂ ಕೂಡ ಹೊಲಿಗೆ ತರಬೇತಿ ಇರ್ಲಕ್ಕು, ಕೇಟರಿಂಗ್ ಇರ್ಲಕ್ಕು, ಬ್ಯೂಟಿಷಿಯನ್ ತರಬೇತಿ ಇರ್ಲಕ್ಕು, ಅವಕ್ ಬೇಕಾದಂತ ಸಾಲ ಸೌಲಭ್ಯಗಳನ್ನು ಒದಗಿಸೋದು, ಅವ್ರ ಮಕ್ಕಳಿಗೆ ಎಜುಕೇಶನ್ ಸಪೋರ್ಟ್ ಮಾಡೋದು, ಈ ತರದ್ದು ಮಾಡ್ತಾ ಇದ್ಯಾ. ಅದ್ರ ಜೊತೆಗೆ ಕೆರೆಗಳನ್ನ ಈಗ ಬನವಾಸಿ ಇರ್ಲಕ್ಕು, ಹೊರಗಡೆ ಪ್ರದೇಶದಲ್ಲಿ ಇರ್ಲಕ್ಕು, ದೊಡ್ಡ ದೊಡ್ಡ ಕೆರೆಗಳನ್ನ ಹೂಳೆತ್ತದು, ಅದ್ರ ಜೊತೆಗೆ ಕೃಷಿ ಹೊಂಡಗಳನ್ನ ಮಾಡೋದು. ಸೊ ಈ ರೀತಿಯ ಕೆಲಸಗಳನ್ನ ಕೂಡ ನಾವು ಮಾಡ್ತಾ ಬರ್ತಾ ಇದ್ದೆ. ಈಗ ಒಬ್ಬ ವ್ಯಕ್ತಿಯಾಗಿ ನಾವ್ ಏನ್ ಮಾಡ್ಲಕ್ಕು ಸಮಾಜಕ್ಕೆ ಅಂತ ನೋಡಿದಾಗ ನನ್ನ ಒಂದು ದೃಷ್ಟಿಯಲ್ಲಿ ಒಂದೇದಾಗಿ ಏನ್ ಮಾಡವಪ್ಪ ಅಂತಂದ್ರೆ, ನಾವು ಬೆಳೆದಂತದ್ದು, ನಾವು ಕಲ್ತಂತ ಶಾಲೆ, ನಾವು ಉಸಿರಾಡ್ದಂತ ಊರು, ನಾವು ಓಡಾಡ್ದಂತ ಊರಿಗೆ ಏನಾದ್ರೂ ಒಂದು ಹೆಲ್ಪ್ ಮಾಡೋವು. ಜೊತೆಗೆ ನಮ್ಮನ್ನ ಹುಟ್ಟಿಸಿದ ತಂದೆ ತಾಯಿಯನ್ನ ನಾವು ಅವರ ವೃದ್ಧಾಪ್ಯದವರೆಗೂ ಅವರನ್ನ ನೋಡ್ಕೊಳ್ಳವು, ಅವು ಸಾಯ ತನಕನೂ ಅವರನ್ನ ಸರಿಯಾಗಿ ನೋಡ್ಕೊಳ್ಳುವ ಹೇಳುವಂತ ಒಂದು ಕಾನ್ಸೆಪ್ಟ್ ನಂದು. ಈಗ ಯಾಕೆಂದ್ರೆ ನಾವು ಎಷ್ಟು ನಮ್ಮ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಾಗ್ತೋ ಅಷ್ಟು ಚೆನ್ನಾಗಿ ನಾವು ನಮ್ಮ ತಂದೆ ತಾಯಿನ ಎಷ್ಟೋ ಕುಟುಂಬದಲ್ಲಿ ನೋಡ್ಕೊಂಡಾಗ್ತಾ ಇರ್ತಿಲ್ಲ. ಸೊ ಈ ಒಂದು ಉದ್ದೇಶದಿಂದ ರೈತರು ಅಥವಾ ರೈತರ ಮಕ್ಕಳು, ಯುವಕರು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಇದ್ದಾಗ ಅವು ಎಷ್ಟೇ ಎಜುಕೇಶನ್ ಮಾಡಿರ್ಲಿ, ಏನೇ ಮಾಡಿರ್ಲಿ, ಗ್ರಾಮೀಣ ಪ್ರದೇಶದಲ್ಲೇ ಏನಾದ್ರೂ ಒಂದು ಇನೋವೇಷನ್ ಮಾಡ್ಲಕ್ಕು, ಹೊಸತನ ಮಾಡ್ಲಕ್ಕು, ಗ್ರಾಮೀಣದಲ್ಲಿ ಇದ್ಕೊಂಡು ಕೂಡ ಬೇರೆಯವ್ರಿಗೆ ಕೆಲಸ ಕೊಡ್ಲಕ್ಕು, ತಾವು ಕೂಡ ಒಳ್ಳೆ ಅರ್ನಿಂಗ್ ಮಾಡ್ಲಕ್ಕು ಹೇಳೋದು ನನ್ನ ಒಂದು ಅನಿಸಿಕೆ. ಆ ಹಿನ್ನೆಲೆಯಲ್ಲಿ ನಾನು ಕಾಲೇಜು ಎಜುಕೇಶನ್ ಮುಗಿಸಿದ್ರು ಕೂಡ ವಾಪಸ್ ಮತ್ತೆ ಊರಿಗೆ ಬಂದು ಊರಿನಿಂದಾನೇ ಈ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದೆ. ಈಗಾಗಲೇ ನಾವು ಸುಮಾರಷ್ಟು ಕೆಲಸಗಳನ್ನ ಮಾಡಿದ್ಯಾ. ಸುಮಾರು 3000ಕ್ಕೂ ಹೆಚ್ಚು ಕೃಷಿ ಹೊಂಡಗಳನ್ನ ಮಾಡ್ಕೊಡ್ತಾ ಇದ್ಯಾ. ಅರ್ಧದಷ್ಟು ರೈತರು ಕೊಡವು, ಅರ್ಧದಷ್ಟು ನಾವು ಹಾಕ್ತ್ಯ. ಅದೇ ರೀತಿ 316 ದೊಡ್ಡ ದೊಡ್ಡ ಕೆರೆಗಳನ್ನ ನಾವು ಹೂಳೆತ್ತಿದ್ಯಾ. ಅದೇ ರೀತಿ ಬೆಟ್ಟಗಳಲ್ಲಿ, ನಮ್ ಕಡೆ ಬೆಟ್ಟ ಇತ್ತು ಸಾಕಷ್ಟು, 1 ಎಕರೆ ತೋಟಕ್ಕೆ ಸುಮಾರು 9 ಎಕರೆವರೆಗೂ ಬೆಟ್ಟ ಸಿಗ್ತಾ ಇತ್ತು. ಆ ಬೆಟ್ಟಗಳನ್ನ ಹೆಂಗ್ ನಿರ್ವಹಣೆ ಮಾಡವು, ಅದರಿಂದ ಯಾವ ರೀತಿ ಇನ್ಕಮ್ ತೆಗಿಲಕ್ಕು ಅಥವಾ ಅದ್ರೊಳಗೆ ಯಾವ ರೀತಿ ನೀರನ್ನ ಇಂಗಿಸ್ಲಕ್ಕು, ಇದ್ರ ಬಗ್ಗೆನೂ ಕೂಡ ಆ ರೈತರ ಜೊತೆಗೆ ರೈತರ ಸಹಭಾಗಿತ್ವದಲ್ಲಿ ಸುಮಾರು ಕೆಲಸ ಮಾಡಿದ್ದೆ. 30-40 ಸಾವಿರ ಜನ ಮಹಿಳೆಯರ ಜೊತೆಗೆ ಕೆಲಸ ಮಾಡ್ತಾ ಸುಮಾರು 11,500 ಮಹಿಳೆಯರಿಗೆ ಬೇರೆ ಬೇರೆ ಉದ್ಯೋಗ ಆಧಾರಿತ ತರಬೇತಿಯನ್ನ ಕೊಟ್ಟು ಸುಮಾರು ಅವಕ್ಕೆ ಒಂದು 125 ಕೋಟಿಗೂ ಹೆಚ್ಚು ಸಾಲವನ್ನ ಕೊಟ್ಟು ಅವರ ಒಂದು ಆರ್ಥಿಕ ಅಭಿವೃದ್ಧಿಗೂ ಕೂಡ ಸಾಕಷ್ಟು ಸಹಕಾರವನ್ನ ಹೆಂಗೋ ಕೊಡ್ತಾ ಇದ್ಯಾ. ಇದೆಲ್ಲ ಈ ರೀತಿ ಕೆರೆಗಳನ್ನ ಹೆಂಗೆ ಮಾಡಿದ್ಯಾ, ಹೆಂಗವು ಯಾವ ರೀತಿ ಒಂದು ಕೆರೆ ಅಂತಂದ್ರೆ ಆ ಒಂದು ಊರಿನ ಜೀವನಾಡಿ ಅದು. ಸೊ ಈ ಕೆರೆ ಅಂತ ವಿಷಯ ಬಂದಾಗ ಎಲ್ಲಾ ಧರ್ಮ ಜಾತಿಯಲ್ಲಿ ಎಲ್ಲವನ್ನು ಮರೆತು ಒಂದಾಗ್ತ. ಯಾಕೆಂದ್ರೆ ಕುಡಿಯಲ್ಲಿ ನೀರ್ ಬೇಕು, ಕೃಷಿಗ್ ನೀರ್ ಬೇಕು. ಒಂದ್ ಮನೆ ಇದ್ದೋಳಾದ್ರೆ ಅವ್ರ ಜಮೀನ್ ಇರ್ಲಿ ಇರ್ದು ಹೋಗ್ಲಿ, ಕೆರೆ ಮೇಲೆ ಬಹಳ ಅವಲಂಬನೆ ಇರ್ತು. ಆ ದೃಷ್ಟಿಯಲ್ಲಿ ಒಂದು ಕೆರೆಯನ್ನ ಯಾರಾದ್ರೂ ನಾವು ತೆಗಿತೀಯ ಅಂದಾಗ ಎಲ್ಲಾ ಜಾತಿ ಧರ್ಮ ಎಲ್ಲವನ್ನ ಬಿಟ್ಟು ಅವು ಒಂದಾಗ್ತ. ಸೊ ಅದಕ್ಕೆ ಈ ರೀತಿಯ ಕೆರೆಗಳನ್ನ ನಾವು ಹೂಳೆತ್ತ ಮುಖಾಂತರ ಈ ಹವ್ಯಕರು ಕೂಡ ಸಮಾಜಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನಾವು ಕೊಡುಗೆಯನ್ನು ಕೊಟ್ಟಾಗ್ತಾ ಇದ್ದು, ನಮ್ದು ಈ ರೀತಿಯಾಗಿ ನಾವು ಒಂದು ಕೊಡುಗೆಯನ್ನ ಕೊಡ್ತಾ ಇದ್ದೇವೆ. ಇವೆಲ್ಲ ನಾವು ತೆಗೆದಂತ ಕೆರೆಗಳ ಚಿತ್ರಣ ಹೆಂಗಿದ್ದೋಳೆ. ಈಗ ಬನವಾಸಿ ಭಾಗ ಇರ್ಲಕ್ಕು, ಹಾನಗಲ್ ಭಾಗ ಇರ್ಲಕ್ಕು, ಈ ಕಡೆ ಎಲ್ಲ ಏನಾದ್ರು ಕೇಳಿದ್ರೆ ಡ್ರೈ ಲ್ಯಾಂಡ್ ಇದ್ದಿದ್ದೆಲ್ಲ ಈಗ ಸಾಕಷ್ಟು ಗ್ರೀನರಿ ಬರ್ತಾ ಇತ್ತು. ಮೊದ್ಲೆಲ್ಲ ಬನವಾಸಿ ಏರಿಯಾದಲ್ಲೆಲ್ಲ ಬೇಸಿಗೆ ಬಂತು ಅಂದ್ರೆ ಟ್ಯಾಂಕರ್ ಸಪ್ಲೈ ನೀರಿತ್ತು. ಈಗ ಹಂಗಲ್ಲ, ನಾವು ಸುಮಾರಷ್ಟು ಕೆರೆಗಳನ್ನ ಮಾಡಿದ್ರಿಂದ ನೀರು ಇಂಗಿಸಿದ್ರಿಂದ ಅಲ್ಲಿ ಈಗ ಟ್ಯಾಂಕರ್ ಸಪ್ಲೈ ಆದಂತದ್ದಿಲ್ಲ, ಎಲ್ಲಾ ಬೋರ್ವೆಲ್ಗಳು ರೀಚಾರ್ಜ್ ಆಜು, ಒಳ್ಳೆ ನೀರಿನ ಒಂದು ಸವಲತ್ತಾಜು. ಇದೆಲ್ಲ ಮೀನು ಯಾವ ರೀತಿ ಅವು ಕೆರೆಯಲ್ಲಿ ಹಿಡಿತಾ ಆ ತರದ್ದೆಲ್ಲ ಚಿತ್ರಗಳು. ಇದು ಬೆಟ್ಟ ಲ್ಯಾಂಡ್ ಕನ್ಸರ್ವೇಷನ್ ಅಲ್ಲಿ ನಾವು ಕೆಲವೊಂದು ಕೃಷಿ ಹೊಂಡಗಳನ್ನು ಮಾಡುವಂತದ್ದು, ಕೆಲವರು ಮನೆಗಳಿಗೆ ಹಸ್ರು ಒಲೆಗಳನ್ನು ಮಾಡಿಕೊಟ್ಟಿರುವಂತದ್ದು. ಈ ತರ ನಮ್ಮ ಅಘನಾಶಿನಿ, ವರದಾ ಮತ್ತೆ ಗಂಗಾವಳಿ, ಬೇಡ್ತಿ ನದಿ ನಮ್ಮ ಭಾಗದ ಮುಖ್ಯವಾದ ಜೀವ ನದಿಗಳು. ಅದು ಸರಿಯಾಗಿ ಹರಿವಿರವು, ಅದರ ಸುತ್ತಮುತ್ತಲ ಅದರ ಜಲಾನಯನ ಪ್ರದೇಶ ಸರಿಯಾಗಿ ಅಭಿವೃದ್ಧಿ ಆಗವು. ಈ ರೀತಿಯ ಒಂದು ಹಿನ್ನೆಲೆಯಲ್ಲಿ ಅದರ ಅಧ್ಯಯನ ಮಾಡಿ ಅದರ ಸುತ್ತಮುತ್ತಲು ಅರಣ್ಯೀಕರಣ ಮಾಡಲೆ ಸರ್ಕಾರಕ್ಕೆ ರೆಕಮೆಂಡೇಶನ್ ಮಾಡುವಂತದ್ದು, ಅಲ್ಲಿ ಆ ಭಾಗದಲ್ಲಿ ಇರುವಂತ ಕೆರೆಗಳನ್ನ ಹೂಳೆತ್ತುವಂತದ್ದು, ಈ ತರದ್ದು ಕೂಡ ಹೆಂಗವು ಸುಮಾರು 20 ವರ್ಷಗಳಿಂದ ಮಾಡ್ತಾ ಇದ್ಯಾ. ಇದೆಲ್ಲ ಬೇರೆ ಬೇರೆ ಕೆರೆಗಳ ಒಂದು ಚಿತ್ರಣ ಯಾವ ರೀತಿ ನಾವು ಮಾಡ್ತೇವೆ ಹೇಳಿ ಅದನ್ನ ಹೂಳನ್ನ ರೈತರೇ ತಗೊಂಡೋಗಿ ಹಾಕ್ತಾ ಇರ್ತ.
ಸೊ ಇದೆಲ್ಲ ಸಿರ್ಸಿ ತಾಲೂಕಿನಲ್ಲಿ ಗುಡ್ನಾಪುರ್ ಕೆರೆ. ಗುಡ್ನಾಪುರ್ ಕೆರೆ ಅಂದ್ರೆ ಸುಮಾರು 160 ಎಕರೆ ಆದಷ್ಟು ದೊಡ್ಡ ಕೆರೆ ಅದು. ಅದನ್ನ ಈ ಕೋಕಾ ಕೋಲಾ ಆಡುವಂತ ಒಂದು ಫೌಂಡೇಶನ್ ಜೊತೆಗೆ ಸೇರಿ ನಾವು ಅದನ್ನ ಹೂಳೆತ್ತಿದ್ವಿ. ಸ್ವಾತಂತ್ರ್ಯ ನಂತರ ಅದನ್ನ ಯಾರೂ ಅಭಿವೃದ್ಧಿ ಪಡಿಸಿದ್ವಿಲ್ಲ. ಸೊ ಅದನ್ನ ಮನು ವಿಕಾಸದಿಂದ ನಾವು ಅದನ್ನ ಅಭಿವೃದ್ಧಿ ಪಡಿಸಿದ್ಯಾ. ಇದೆಲ್ಲ ಬೇರೆ ಬೇರೆ ಕಡೆ ನಾವು ಕೃಷಿ ಹೊಂಡಗಳನ್ನ ಮಾಡಿರುವಂತದ್ದು. ಅದ್ರ ಜೊತೆಗೆ ಎಂಗ್ಳಿದ್ದು ಒಂದಿಷ್ಟು ಈ ತರ ಎಲ್ಲ ಮಹಿಳೆಯರಿಗೆ ಸ್ವ ಉದ್ಯೋಗಕ್ಕೆ ಅವಕ್ಕೆ ತರಬೇತಿಗಳನ್ನು ಕೊಡೋದು, ಅವಕ್ಕೆ ಮಟೀರಿಯಲ್ಸ್ ಗಳನ್ನು ಕೊಡೋದು, ಹಿಂಗಿದ್ದೆಲ್ಲ ಮಾಡಿದ್ಯಾ. ಮತ್ತೆ ಕೋವಿಡ್ ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ ಅವಾಗ ಲಸಿಕೆನೆ ಸಿಕ್ತಿತ್ತಿಲ್ಲ ನಮ್ಮ ಹಳ್ಳಿಯಲ್ಲಿ. ಎಷ್ಟು ಜನಿಗೆ ಲಸಿಕೆಗೆ ಕ್ಯೂ ಹಚ್ಚಿ ನಿಲ್ಲವು ಹಿಂಗಿದ್ದೆಲ್ಲ ಇತ್ತು. ಮತ್ತೆ ಗೌರ್ಮೆಂಟ್ ಅಲ್ಲಿ ಏನಿತ್ತು ಅಂದ್ರೆ ಡಾಕ್ಟರ್ಸಿಗೆ, ತಾಲೂಕ್ ಲೆವೆಲ್ ಡಾಕ್ಟರ್ಸಿಗೆ ಮಾತ್ರ ವೆಹಿಕಲ್ ಇರ್ತಿತ್ತು. ಈ ಹಳ್ಳಿ ಹಳ್ಳಿಯಲ್ಲಿ ಇರುವಂತ PHC ಗಳಲ್ಲಿ ವೆಹಿಕಲ್ ಇರ್ತಿತ್ತಿಲ್ಲ. ಅವಾಗ ನಾವೇ ಸುಮಾರು 50 ಲಕ್ಷ ಖರ್ಚು ಮಾಡಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವ್ರ ಜೊತೆಗೂಡಿ ಎಲ್ಲಾ PHC ಗಳಿಗೆ ಕಾರು ವೆಹಿಕಲ್ಸ್ ಗಳನ್ನ ಕೊಟ್ಟು ಒಂದು ಡಾಕ್ಟ್ರೇ ಮನೆ ಬಾಗ್ಲಿಗೆ ಹೋಗವು, ಇಲ್ಲೇ ಕೆಲವು ಒಂದೊಂದು ಹಳ್ಳಿ ಹಳ್ಳಿ ಶಾಲೆಗಳಲ್ಲಿ ಹೋಗಿ ಅಲ್ಲೇನೆ ವ್ಯಾಕ್ಸಿನೇಷನ್ ಕೊಡ್ಸೋವು. ನಮ್ಮ ಕಡೆ ಜನ ಬಂದು ವಯಸ್ಸಾದವು ಅವು ಇವೆಲ್ಲ ಬಂದು ಕ್ಯೂದಲ್ಲಿ ನಿಂತ್ಕೊಳ್ಳೋದು, ದಿನಗಟ್ಲೆ ಕಾಯ ಪರಿಸ್ಥಿತಿ ಆಗ್ಲಗಾಳಿ ಆ ರೀತಿಯ ಒಂದು ವ್ಯವಸ್ಥೆನೂ ಕೂಡ ನಾವು ಮಾಡಿದ್ದೆ. ಅನಂತರ ಆಚೆ ವರ್ಷ ಅಘನಾಶಿನಿಯಲ್ಲಿ ಒಂದ್ಸರಿ ಫ್ಲಡ್ ಆಗಿತ್ತು. ಮತ್ತೆ ಹೊನ್ನಾವರ ಕುಮಟಾದಲ್ಲಿ ಅವಾಗ ಅವಾಗ ಫ್ಲಡ್ ಆಗ್ತಾ ಇತ್ತು. ಅದಕ್ಕೆ ಅವಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನು ಕೂಡ ಸುಮಾರು 7-8 ಸಾವಿರ ಕುಟುಂಬಗಳಿಗೆ ಮಾಡಿದ್ಯಾ. ಅದೇ ರೀತಿ ಫ್ಲಡ್ ಈ ಇದ್ರ ಟೈಮ್ ನಲ್ಲಿ, ಕೋವಿಡ್ ಟೈಮ್ ನಲ್ಲಿ ಅವಾಗ ಮನೆ ಮನೆಗೆ ಆಹಾರ ಧಾನ್ಯದ ಕಿಟ್ಗಳನ್ನ ಕೊಡುವಂತದ್ದು ಈ ತರದ್ದು ಕೂಡ ಬೇರೆ ಬೇರೆ ಸಂಘ ಸಂಸ್ಥೆಗಳ ಜೊತೆಗೆ ಸೇರಿ ಸುಮಾರು 10-15 ಸಾವಿರ ಕುಟುಂಬಗಳಿಗೆ ಹಂಗ ಸಪೋರ್ಟ್ ಮಾಡ್ತಾ ಬಂಜ. ಮತ್ತೆ ಒಂದಿಷ್ಟು ಈ ರೈತ ಉತ್ಪಾದಕ ಕಂಪನಿ ಅಂತ ಹೇಳಿ ಮಾಡಿದ್ದೆ ಹಂಗವು. ಈಗ ಬಾಳೆಗದ್ದೆ ಹೇಳುವಲ್ಲಿ ಸಿರ್ಸಿ ಹತ್ರ ಒಂದು ಪ್ರಗತಿ ಮಿತ್ರ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಕಂಪನಿ ಹೇಳಿ ಮಾಡಿದ್ದೆ. ಅಲ್ಲಿ ಹೆಂಗಪ್ಪ ಅಂದ್ರೆ ಈಗ ಯಾರಾದ್ರೂ ಅಡಿಕೆ ಬೆಳೆಗಾರರು ಅಡಿಕೆಯನ್ನ ಅವು ಹಸಿ ಅಡಿಕೆಯನ್ನ ತಂದು ಹಾಕಿದ್ರೆ ಅದನ್ನ ಸುಲ್ದು ಬೇಯಿಸಿ ಒಣಸಿ ರೆಡಿ ಮಾಡಿ ಅದನ್ನ ಗ್ರೇಡಿಂಗ್ ಮಾಡ್ಕೊಡುವಂತ ಒಂದು ವ್ಯವಸ್ಥೆನೂ ಕೂಡ ಅಲ್ಲಿ ಮಾಡಿದ್ದೆ. ಅನಂತರ ಅವೇನಾದ್ರೂ ಚಾಲಿ ಸೋಲ್ಸೋಗಳಾದ್ರೆ ಮನೆ ಬಾಗಿಲಿಗೆ ಗಾಡಿಗಳನ್ನು ಕಳಿಸಿ ಚಾಲಿ ಸೋಲ್ಸುವಂತದ್ದು, ಅಥವಾ ಹೊಸ ತೋಟ ನಿರ್ಮಾಣ ಮಾಡೋಗಳಾದ್ರೆ ಅಲ್ಲೇನೆ ಹೋಗಿ ಅವಕ್ಕೆ ವ್ಯವಸ್ಥೆಯನ್ನ ಕೊಟ್ಟು ತೋಟ ನಿರ್ಮಾಣಕ್ಕೆ ಮಷಿನರಿಗಳು ಅಥವಾ ಲೇಬರ್ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾ ಇದ್ಯ. ಮತ್ತೆ ಮಹಿಳೆಯರು ಅಥವಾ ಕೂಲಿ ಕಾರ್ಮಿಕರಿಗೆ ಲೋನ್ ಬೇಕಾಗ್ತದೆ. ಈಗ ಯಾರಿದ್ದೋ ಮನೇಲಿ ಒಬ್ಬ ಕೆಲಸ ಮಾಡ್ತಾ ಇರ್ತಾ, ಸ್ವಂತ ಆಗಿ ಅವಂಗೆ ಲೋನ್ ಕೊಡವು ಅಂದ್ರೆ ಹೆಗಡ್ರ ಹತ್ರ ದುಡ್ಡು ಇರ್ತಿಲ್ಲ ಅಥವಾ ಡೌಟ್ ಇರ್ತು, ಇವತ್ತು ಅವ್ನು ಲೋನ್ ತಗೊಂಡ್ ನಾಳೆ ಬೇರೆಯವ್ರ ಮನೆ ಕೆಲ್ಸಕ್ಕೆ ಹೋಗ್ಬಿಟ್ರೆ ಹೇಳಿ. ನಮ್ಗೇನಾದ್ರೂ ರೆಫರ್ ಮಾಡಿದ್ರೆ ಅವ್ನ್ ಡಾಕ್ಯುಮೆಂಟ್ ತಗೊಂಡು ಅವಂಗೆ ನಾವೇ ಲೋನ್ ಕೊಡ್ತೀಯ. ಅವಂಗೆ ನಾವು ನಮ್ಮ ಮಕ್ಕಳ ಶಿಕ್ಷಣಕ್ಕೆ ಇರ್ಲಕ್ಕೋ, ಅವ್ನ್ ಮನೆ ಕಟ್ಟಲ್ಲಿ ಇರ್ಲಕ್ಕೋ, ಆ ತರ ಹೆಗಡ್ರು ಅದಕ್ಕೆ ನಮ್ಗೊಂದು ಜಾಮೀನು ಅಥವಾ ಅವನು ಇಂಟ್ರೊಡಕ್ಷನ್ ಹಾಕಿದ್ರೆ ಅವಂಗ್ ಲೋನ್ ಕೊಡುವಂತದ್ದು ಸಿಸ್ಟಮ್ ಕೂಡ ನಾವು ಮಾಡಿದ್ಯ. ಅದೇ ರೀತಿ ನಾವು ಕೋಸ್ಟಲ್ ಭಾಗದಲ್ಲೂ ಕೂಡ ಈ ಮೀನುಗಾರರಿಗೆ ಮೀನು ಒಣಸುವಂತ ಘಟಕಗಳು, ಆನಂತರ ಮೀನು ಪಂಜರದಲ್ಲಿ ಮೀನು ಸಾಕುವಂತದ್ದು, ಆ ತರದ ಘಟಕಗಳನ್ನ ಅವಕ್ ಮಾಡ್ಕೊಡುವಂತದ್ದು, ಅವರಿದ್ದೇ ಅವಕ್ಕೆ ಮೀನಿನ ವ್ಯಾಪಾರಕ್ಕೆ ಬೇಕಾದಂತ ಸಾಲ ಸೌಲಭ್ಯಗಳನ್ನು ಕೊಡೋದು, ಸಿದ್ದಿ ಮಹಿಳೆಯರಿಗೂ ಕೂಡ ಅವರಿದ್ದೇ ಆದಂತ ಸೂಪರ್ ಮಾರ್ಕೆಟ್ ಮಾಡ್ಕೊಟ್ಟಿದ್ಯಾ. ಈ ತರ ಬೇರೆ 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 ಜನಾಂಗಗಳಿಗೂ ಕೂಡ ನಾವು ಈ ರೀತಿಯ ಒಂದು ಸಪೋರ್ಟ್ ಅನ್ನ ಕೊಡ್ತಾ ಇದ್ಯಾ. ಮತ್ತೆ ಈಗ ಒಂದು ಹೊಸ ಕಾನ್ಸೆಪ್ಟ್ ಕೌ ಲಾಡ್ಜ್ ಅಂತ ಮಾಡಿದ್ಯಾ. ಈಗ ಯಾರಿದ್ದಾರು ಮನೆಯಲ್ಲಿ ಈಗ ಒಂದ್ ತಿಂಗಳ ಟೂರಿಗೆ ಹೋಗವು, ಮನೆಯಲ್ಲಿ ಆಕ್ಳಿರ್ತು, ಆವಾಗ ಆಕ್ಳನ್ನ ಹೆಂಗಪ್ಪ ಮಾಡೋದು ಹೇಳೋ ಸಮಸ್ಯೆ ಬತ್ತು. ಆವಾಗ ಆ ಆಕಳುಗಳನ್ನ ಹೆಂಗಕ್ಕೆ ಕೊಟ್ರೆ ಹೆಂಗ ಅದನ್ನ ಸಾಕ್ತೇವೆ, ಒಂದ್ ತಿಂಗಳ ಬೇಕಾ 2 ತಿಂಗಳ ಬೇಕಾ ಅಂತ. ಅವು ಆ ಮನೆಯವು ವಾಪಸ್ ಬಂದ್ಮೇಲೆ ಅದನ್ನ ಕೊಡ್ತೀಯ. ಇಲ್ಲೇ ಕೆಲವರಿಗೆ ಏನಿರ್ತು ಕೇಳಿದ್ರೆ ಮನೇಲಿ ಆಕಳು ಸಾಕೊಂಡಿರ್ತ, ಅದನ್ನ ಬೇರೆ ಮಾರಲಾಗ ಹೇಳಿರ್ತು, ಆದ್ರೆ ಮನೇಲಿ ಸಾಕಲ್ ಆಗ್ತಾ ಇಲ್ಲ. ಆವಾಗ ಹೆಂಗವೇ ಅದನ್ನ ಸಾಕ್ತೀಯ, ಅವು ವರ್ಷಕ್ಕೆ ದೀಪಾವಳಿಗೆ ಬಂದು ಅದನ್ನ ಪೂಜೆ ಮಾಡೋದು ಅಥವಾ ನೋಡ್ಕೊಂಡು ಹೋಗುವ ಮಾಡ್ಲಕ್ಕು. ಸೊ ಈ ರೀತಿಯ ಒಂದು ಕೌ ಲಾಡ್ಜ್ ಸಿಸ್ಟಮ್ ಕೂಡ ಮಾಡಿದ್ಯಾ. ಕೆಲವರಿಗೆ ಗೊಬ್ಬರ ಮಾಡೋ ಇರ್ತು, ಸಗಣಿ ಇರ್ತಿಲ್ಲ, ಅವಾಗ ಸಗಣಿ ಸಪ್ಲೈ ಮಾಡ್ತೀಯ, ಸ್ಲರಿ ಸಪ್ಲೈ ಮಾಡ್ತೀಯ. ಈ ರೀತಿ ಕೃಷಿಗೆ ಪೂರಕವಾಗಿ ಅವಕ್ಕೆ ಏನ್ ಬೇಕು, ಆರಾಮಾಗಿ ಅವು ಕೃಷಿ ಮಾಡೋವು, ಊರಲ್ಲಿ ಇರೋವು ಹೇಳುವಂತ ದೃಷ್ಟಿಯಿಂದ ಅವಕ್ಕೆ ಏನೇನ್ ಅವಶ್ಯಕತೆ ಇದ್ದು ಈ ರೀತಿ ಇದೆಲ್ಲ ಹಳ್ಳಿಗೆ ಮನಗಂಡು ಮಾಡ್ತಾ ಇದ್ಯಾ. ಹೊಸದೇನಾದ್ರು ಐಡಿಯಾ ಕೊಟ್ರು ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡಲೆ ನಾವು ರೆಡಿ ಇದ್ಯಾ. ಇದೆಲ್ಲ ನಾವು ಮಕ್ಕಳಿಗೂ ಕೂಡ ಈಗ ಕೂಲಿಕಾರ ಮಕ್ಕಳಿಗೆ ಕೆಲವೊಂದ್ಸರಿ ಅವಕ್ಕೆ ಬೇಕಾದಂತ ಬೇಕು ಬೇಡಿಕೆಗಳನ್ನ ಪೂರೈಸಿ ಮಾಡಲಾಗ್ತಾ ಇರ್ತಿಲ್ಲ. ಅಥವಾ ನಮ್ಮ ಹವ್ಯಕರಲ್ಲೂ ಕೂಡ ಎಷ್ಟೋ ಜನ ತಂದೆ ತಾಯಿ ಇಲ್ದೇ ಇದ್ ಮಕ್ಕ, ಈಗ ನೀವ್ ಹೇಳಿದ್ರಿ ಡೈವರ್ಸ್ ಆಗ್ಬಿಟ್ಟಿರ್ತು, ತಂದೆನೂ ನೋಡ್ಕೆತಿಲ್ಲ ತಾಯಿನೂ ನೋಡ್ಕೆತಿಲ್ಲ, ಅಜ್ಜನ ಮನೇಲಿ ಬಂದು ಉಳ್ಕೊಂಡಿರ್ತ. ಅವಕ್ಕ ಅಜ್ಜನ ಮನೇಲಿ ಏನ್ ಮಾಡ್ತಾ ಕೇಳಿದ್ರೆ ಊಟ ಹಾಕ್ತಾ ಶಾಲೆಗೆ ಕಳಿಸ್ತಾ, ಅವಕ್ ಬೇಕಾದಂತ ಕೆಲವೊಂದ್ಸರಿ ಕಲರ್ ಡ್ರೆಸ್ ಬೇಕಾಗಿರ್ತು, ಅವಕ್ಕೆ ಡಿಕ್ಷನರಿ ಬುಕ್ಸ್ ಬೇಕಾಗಿರ್ತು, ಅವಕ್ಕೆ ಏನೇನೋ ಐಟಮ್ಸ್, ಒಳ್ಳೆ ಶೂ ಬೇಕಾಗಿರ್ತು, ಅದನ್ನೆಲ್ಲ ಕೊಡಿಸ್ತಾ ಇದ್ದಿರ್ತೀವಿಲ್ಲ. ನಾವು ಅಂತದನ್ನ ಗಮನಿಸಿ ಯಾರು ಆ ತರ ಸಮಸ್ಯೆಯಲ್ಲಿದ್ದ ತಂದೆ ತಾಯಿ ಇರ್ತಿಲ್ಲ ಅಥವಾ ತಂದೆ ತಾಯಿ ಬಿಟ್ಟು ಹೋಗಿರ್ತ ಅಂತ ಮಕ್ಕಳನ್ನ ಗುರುತಿಸಿ ಅವಕ್ ಒಂದ್ ವರ್ಷಕ್ಕೆ ಸುಮಾರು 3000 ರೂಪಾಯಿ ಕಿಮ್ಮತ್ತಿನ ಏನೇನ್ ಐಟಮ್ ಬೇಕು, ಸೋಪ್ ಇರ್ಲಕ್ಕು, ಬ್ರಷ್ ಇರ್ಲಕ್ಕು, ಹೇರ್ ಆಯಿಲ್ ಇರ್ಲಕ್ಕು, ಈ ತರದೆಲ್ಲ ಅವಕ್ಕೆ ಊಟ ಒಂದ್ ಬಿಟ್ಟು ಎಲ್ಲಾ ಒಂದು ಐಟಮ್ ಗಳನ್ನ ಕೊಡುವಂತದ್ದು ಕೂಡ ಮಾಡ್ತಾ ಇದ್ಯಾ. ಅದೇ ರೀತಿ ಸ್ಕಾಲರ್ಶಿಪ್ ಇರ್ಲಕ್ಕು ಹಿಂಗಿದ್ದೆಲ್ಲ ಮಾಡ್ತಾ ಇದ್ದೆ. ಮತ್ತೆ ಮಹಿಳೆಯರನ್ನ ಬೇರೆ ಬೇರೆ ಹಾನಗಲ್ಲು, ಹಾವೇರಿ ಆ ಕಡೆ ಮಹಿಳೆಯರನ್ನ ಸಂಘಟಿಸಿ ಅವರನ್ನ ಕೆರೆ ಹೂಳೆತ್ತಲೆ MGNREG ಯೋಜನೆಯಲ್ಲಿ ಅವಕ್ಕೆ ಸಪೋರ್ಟ್ ಕೊಡೋದು, ಮತ್ತೆ ಅವಕ್ಕೆ ಗುದ್ಲಿ ಪಿಕಾಸ್ ಬುಟ್ಟಿಗಳನ್ನ ಕೊಟ್ಟು ಅವ್ರನ್ನ ಕೆಲ್ಸಕ್ಕೆ ಹಚ್ಚೋದು. ಸೊ ಯಾರು ಮನೆಯಲ್ಲಿ ಬ್ಲಾಂಕ್ ಆಗಿ ಕೂತ್ಕೊಳ್ಳಾಗ ಎಲ್ಲರೂ ಏನಾರು ಒಂದಲ್ಲ ಒಂದು ಕೆಲಸದಲ್ಲಿ ತೊಡಕೇಳವು ಹೇಳುವಂತದ್ದು ನಾವು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಹೈನುಗಾರಿಕೆಗಿರ್ಲಕ್ಕು, ಕುರಿ ಸಾಕಾಣಿಕೆಗೆ, ಕೋಳಿ ಸಾಕಾಣಿಕೆಗೆ, ಈ ರೀತಿ ಈ ಸಿದ್ಧಿ ಅವಕ್ಕೆಲ್ಲ ಈಗ ಸಿದ್ಧಿ ಅವಕ್ಕೆ ಕೆಲವೊಂದ್ಸರಿ ಏನಾಗಿತ್ತು ಕೇಳಿದ್ರೆ ಜಮೀನ್ ಇರ್ತು, ಆದ್ರೆ ಅವಕ್ಕೆ ತೋಟ ಮಾಡ್ಕೊಂಡ್ ಹೆಂಗಪ್ಪ ಒಂದೇ ಸರಿ ಇನ್ವೆಸ್ಟ್ ಮಾಡಲ್ ಆಗ್ತಾ ಇರ್ತಿಲ್ಲ. ಒಂದ್ ಎಕರೆಯಲ್ಲಿ ತೋಟ ಮಾಡಲ್ಲ ಅಂದ್ರೆ ಅವಕ್ಕೆ ಒಂದೇ ಸರಿ ಇನ್ಕಮ್ ಕಟ್ ಆಗ್ತು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಲ್ ಆಗ್ತಿಲ್ಲ. ಕೆಲವೊಬ್ರಿಗೆ ಅವಕ್ಕೆ ಅವ್ರ ಹೆಸರಿಗೆ ಜಮೀನ್ ಇರ್ತಿಲ್ಲ. ಸೊ ಅಂತ ಸಂದರ್ಭದಲ್ಲಿ ಅವಕ್ ಬೇಕಾದಂತ ಡ್ರಿಪ್ ಲೈನ್ ಇರ್ಲಕ್ಕು, ಗಿಡಗಳನ್ನ ಹಚ್ಕೊಡೋದು, ಅಥವಾ ಅವು ಏನಾರು ಬಿಸ್ನೆಸ್ ಮಾಡ್ತಾ ಹೋಟೆಲ್ ಮಾಡ್ತಾ ಅಂದ್ರೆ ಅವಕ್ಕೆ ಫ್ರಿಡ್ಜ್, ಅಥವಾ ಏನೋ ಒಂದು ಅಂಗಡಿ ಮಾಡ್ತಾ ಅಂತಂದ್ರೆ ಅವಕ್ಕೆ ಪ್ರಿಂಟ್ರು, ಮತ್ತೊಂದು ಮಗದೊಂದು ಏನ್ ಬೇಕೋ ಅದನ್ನು ಕೂಡ ನಾವು ಅವಕ್ಕೆ ಕೊಟ್ಟು ಅವರನ್ನು ಕೂಡ ಒಂದು ಬಿಸ್ನೆಸ್ ವುಮೆನ್ ಆಗಿ ಮಾಡೋ ವೇಳೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದೆಲ್ಲ ಕೇಜ್ ಫಿಶಿಂಗು ಮತ್ತೆ ಫಿಶ್ ಡ್ರೈಯಿಂಗ್ ಇಂದ ಇದು. ನಮ್ಮ ಸಂಸ್ಥೆಗೆ ಸುಮಾರಷ್ಟು ರಿಕಗ್ನೈಸೇಷನ್ ಈಗ ಸರ್ ಹೇಳಿದ್ರು, ಸಾಕಷ್ಟು ಒಂದು ಇದು ಬಂಜು ಅಂತ. ಸುಮಾರು ಜನ ನಾವು ಸಿರ್ಸಿಯಲ್ಲಿ ಕುತ್ಕೊಂಡು ಮಾಡ್ತಾ ಇದ್ರು ಕೂಡ ನಮ್ಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಅನೇಕ ಸಂಸ್ಥೆಗಳು ನಮ್ಮ ಕೆಲಸವನ್ನು ಗುರುತಿಸಿ ಆರ್ಥಿಕ ಸಹಕಾರ ಇರ್ಲಕ್ಕು ಅಥವಾ ಟೆಕ್ನಿಕಲ್ ಸಪೋರ್ಟ್ ಇರ್ಲಕ್ಕು ಈ ತರದೆಲ್ಲ ಮಾಡ್ತಾ ಇದ್ದ. ಈಗ ನೀವೆಲ್ಲ ಕೇಳಿಕೊ, ಅಮೆರಿಕದಲ್ಲಿ MIT ಅಂತ ಹೇಳಿದ್ದು, ಮೆಸಚ್ಯೂಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಅಲ್ಲಿ ಅವೆಲ್ಲ ಬಂದು ನಮ್ಮ ಕೆಲಸಗಳನ್ನ ನಾವು ಹೆಂಗ್ ಮಾಡ್ತಾ ಇದ್ಯಾ ಅದನ್ನೆಲ್ಲ ಬಂದು ನೋಡ್ತಾ ಇದ್ದ. ಈಗ ಮಹಿಳೆಯರಿಗೆ ನಾವು ಕೆಲವೊಂದು ಗುಡಿ ಕೈಗಾರಿಕೆಗಳನ್ನ ಹಚ್ಚಿದ್ಯಾ, ಸೊ ಅದನ್ನೆಲ್ಲ ಹೆಂಗ್ ಮಾಡ್ತೀಯ, ಫಾರಿನರ್ಸ್ ಬಂದು ಕೂಡ ನಮ್ಮ ಕೆಲಸಗಳನ್ನ ನೋಡಿ ತಿಳ್ಕೊಳ್ತಾ ಇದ್ದ. ಸೊ ಇದು ನಮ್ಮ ಸಂಸ್ಥೆ ಒಂದು ಪರಿಚಯ. ಸೊ ಮುಖ್ಯವಾಗಿ ನಾವು ಸಮಾಜಕ್ಕೆ ಏನ್ ತಗೊಂಡಾಜು ಹೇಳೋದ್ಕಿಂತ ಸಮಾಜಕ್ಕೆ ನಾವು ಏನು ಕೊಟ್ಟಾಕ್ತಾ ಇದ್ದು ಹೇಳೋದು ಬಹಳ ಮುಖ್ಯ. ಮೊದ್ಲಿಂದ ನಮ್ಮ ಹವ್ಯಕ ಒಂದು ಸಂಸ್ಕೃತಿಯಲ್ಲಿ ಏನಪ್ಪಾ ಅಂತಂದ್ರೆ, ನಾವು ಯಾವತ್ತು ಇನ್ನೊಬ್ರಿಗೆ ಕೈ ಚಾಚಿದವಲ್ಲ, ನಾವು ಇನ್ನೊಬ್ರಿಗೆ ಕೊಡುವಂತ ಒಂದು ಸಂಸ್ಕೃತಿಯನ್ನ ನಾವು ಬೆಳೆಸ್ಕೊಂಡ್ ಬಂದಾಗ್ತಾ ಇದ್ದು. ಮತ್ತೆ ಸ್ವಾಭಿಮಾನ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ನಾವು ಇನ್ನೊಬ್ರ ಹತ್ರ ಯಾಕೆ ಕೆಲಸ ಮಾಡವು, ನಮ್ದೇ ಆದಂತ ಒಂದು ಕೃಷಿಯಲ್ಲೋ ಅಥವಾ ನಮ್ದೇ ಆದಂತ ಉದ್ಯಮದಲ್ಲಿ ನಾವು ಕೆಲಸ ಮಾಡಿದಾಗ ನಾವು ಇನ್ನೊಬ್ಬನ ಕೈ ಕೆಳಗೆ ಅಥವಾ ಇನ್ನೊಬ್ರು ಹೇಳ್ದಂಗ್ ನಾವು ಕೇಳ್ಕೊಂಡು ಕೆಲಸ ಮಾಡದೆ ಇರುವಂತ ಒಂದು ಪರಿಸ್ಥಿತಿ ಬಂತು. ಈ ಹಿನ್ನೆಲೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲೇ ನಾವಿದ್ದು ಅದನ್ನೇ ಅಭಿವೃದ್ಧಿ ಪಡಿಸಿ ನಮ್ಮ ತಂದೆ ತಾಯಿ ಮಾಡಿರ್ತಕ್ಕಂತ ಆ ಒಂದು ಉದ್ಯೋಗವನ್ನ ಇನ್ನಷ್ಟು ವಿಸ್ತಾರ ಮಾಡಿ ನಾವು ಹಳ್ಳಿಯಲ್ಲೇ ಬದುಕೋದ್ರಿಂದ ನಮ್ಗೆ ಹೆಚ್ಚು ನಮ್ಮ ಒಂದು ನಮ್ಮತನವನ್ನ ಉಳಿಸ್ಕೊಂಡು ನಮ್ಮ ಸಂಸ್ಕೃತಿಯನ್ನ ಮತ್ತೆ ನಮ್ಮ ಜನಾಂಗವನ್ನ ಇನ್ನಷ್ಟು ಉತ್ತುಂಗಕ್ಕೆ ಏರ್ಸಲು ಸಾಧ್ಯತೆ ಆಗ್ತು ಅನ್ನೋದು ನನ್ನ ಒಂದು ಭಾವನೆ. ಯಾಕೆಂದ್ರೆ ನಾವೆಲ್ಲ ಈಗ ಸ್ಕ್ಯಾಟರ್ಡ್ ಆಗ್ತಾ ಇದ್ದದ್ದು ಎಲ್ಲಾ ದೇಶ ವಿದೇಶದಲ್ಲಿ ಹೋಗಿ ನಮ್ಗೆ ಈ social security and safety net ಅಂತ ಕರೀತಾರೆ. ಈಗ ಉದಾಹರಣೆಗೆ ಕೆಲವೊಂದು ಸಮುದಾಯದ ಒಂದೇ ಬದಿಗೆ ಉಳ್ಕೊಂಡಿರ್ತ, ಬಡವರಿರ್ಲಿ ಶ್ರೀಮಂತರಿರ್ಲಿ, ಅವಕ್ಕೆ ಏನೇ ತೊಂದ್ರೆ ಆದ್ರೂ ಒಂದೇ ಸರಿ ಗ್ಯಾದರ್ ಆಗ್ಬಿಡ್ತಾವ. ಒಂದ್ ಸಣ್ಣ ಆಕ್ಸಿಡೆಂಟ್ ಆತಪ್ಪ ಅಂತಂದ್ರೆ ಅವ್ರ ಜನ ಎಲ್ಲ ಒಂದ್ ಕಡೆ ಸೇರಿ ಅವ್ರನ್ನ ಬಚಾವ್ ಮಾಡ್ಬಿಡ್ತಾವ. ಯಾರೋ ಒಬ್ರು ಹಾಸ್ಪಿಟಲೈಸ್ಡ್ ಆದ ಅಂತಂದ್ರೆ ನೂರಾರು ಜನ ಅವ್ರನ್ನ ಮಾತಾಡ್ಸಲ್ ಬರ್ತ. ಅದಕ್ಕೆ ನಾವು social security and safety net ಹೇಳಿ ಕರಿತೇವೆ. ನಮ್ಮ ಹವ್ಯಕರಲ್ಲಿ ದುಡ್ಡಿದ್ದು ಎಲ್ಲ ಇದ್ದು, ಆದ್ರೆ ಸೋಷಿಯಲ್ ಸೆಕ್ಯೂರಿಟಿನೇ ಇಲ್ಲ. ನಮ್ಗೆ ಏನೇ ಆದ್ರೂ ಕೂಡ ನಮ್ ಹಿಂದಿಷ್ಟು ಜನ ಇದ್ವಪ್ಪ ಹೇಳುವಂತ ಒಂದು ಎಷ್ಟೋ ಕುಟುಂಬಗಳಿಗೆ ಅದೊಂದು ಆ ಒಂದು ಸೆಕ್ಯೂರಿಟಿ ಫೀಲಿಂಗೇ ಇಲ್ಲ. ಸೊ ನಮ್ಗೆ ಯಾರು ಇಲ್ಲ ಅನ್ನುವಂತ ಏಕಾಂಗಿತನನೇ ಹೆಚ್ಚಿನ ಹವ್ಯಕ ಸಮುದಾಯದಲ್ಲಿ ಕುಟುಂಬಗಳಲ್ಲಿ ಇವತ್ತು ಬರ್ತಾ ಇದ್ದು. ಸೊ ಇದನ್ನ ಹೋಗ್ಲಾಡಿಸುವಂತ ಒಂದು ಅವಶ್ಯಕತೆ ತುಂಬಾ ಇದ್ದು ಹೇಳಿ ನನ್ನ ಒಂದು ಅನಿಸಿಕೆ. ಜೊತೆಗೆ ನಾವು ಕೂಡ ಬೇರೆ ಸಮುದಾಯದವ್ರ ಜೊತೆಗೆ ಒಂದಾಗವು, ಅವರಲ್ಲಿ ಇರ್ತಕ್ಕಂತ, ಯಾಕಂದ್ರೆ ನಾವು ಆರ್ಥಿಕವಾಗಿ ಮುಂದೆ ಹೋಗ್ತಾ ಇರೋದ್ರಿಂದ ಎಲ್ಲರಿಗೂ ನಮ್ಮ ಮೇಲೆ ಸ್ವಲ್ಪ ಅಸಮಾಧಾನ ಇದ್ದು, ಓ, ಇವು ಇಂಟೆಲೆಕ್ಚುವಲ್ಸ್ ಇದ್ದ, ಇವಕ್ ಒಳ್ಳೊಳ್ಳೆ ಜಾಬ್ ಸಿಕ್ತು, ಇವಕ್ ಒಳ್ಳೊಳ್ಳೆ ಇನ್ಕಮ್ ಇದ್ದು ಮುಂದೆ ಹೋಗ್ತಾ ಇದ್ದ, ಇವರಿಂದ ನಮ್ಗೇನ್ ಪ್ರಯೋಜನ, ನಾವು ಅವಕ್ ಬರೀ ದುಡಿಯೋದೇ ಆತು ಹೇಳುವಂತ ಅಸಮಾಧಾನ ಹೋಗ್ಲಾಡ್ಸುವಂತಂದ್ರೆ ಈ ರೀತಿಯ ನಾವು ಗ್ರಾಮೀಣಾಭಿವೃದ್ಧಿ ಕೆಲಸದಲ್ಲಿ ಅವಕ್ಕೆ ಹೆಲ್ಪ್ ಮಾಡುವಂತ ಚಟುವಟಿಕೆಯಲ್ಲಿ ಕೂಡ ನಮ್ಮನ್ನು ನಾವು ತೊಡಗಿಸ್ಕೊಳ್ಳುವ ಹೇಳುವಂತದ್ದು ನನ್ನ ಒಂದು ಅಭಿಪ್ರಾಯ. ಸೊ ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತಿ. ಏನಾದ್ರೂ ಪ್ರಶ್ನೆ ಇದ್ರೆ ಯಾರಾದ್ರೂ ಕೇಳಕ್.